ಪಿರಿಯಾಪಟ್ಟಣ ತಾಲೂಕಿನ ಬೈಲಕುಪ್ಪೆಯ ಟಿಬೆಟಿಯನ್ ಸೆರಾಜೆ ಮೊನಾಸ್ಟರಿ ಯೂನಿವರ್ಸಿಟಿ ಆವರಣದಲ್ಲಿನ ಸೆರಾಜೆ ಹೆಲ್ತ್ ಕೇರ್ ಸೆಂಟರ್ನಲ್ಲಿ ಪೇಷಂಟ್ ಕೇರ್ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ದೆಹಲಿಯ ಏಮ್ಸ್ ವೈದ್ಯಕೀಯ ಕಾಲೇಜಿನ ನುರಿತ ವೈದ್ಯರ ತಂಡ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಹೃದ್ರೋಗ, ಮಕ್ಕಳು, ನೇತ್ರ, ಮೂತ್ರರೋಗ, ಚರ್ಮರೋಗ, ಸ್ತ್ರೀಯರ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ತಜ್ಞ ವೈದ್ಯರು, ನರರೋಗ, ಮೂಳೆರೋಗ, ದಂತ ವೈದ್ಯರು, ಸುಟ್ಟಗಾಯಗಳು ಮತ್ತು ಪ್ಲಾಸ್ಟಿಕ್ ಸರ್ಜರಿ ತಜ್ಞರು, ನ್ಯೂರೋ ಸರ್ಜರಿ ವೈದ್ಯರು, ಮನೋರೋಗ ತಜ್ಞರು, ಕ್ಷಯರೋಗ ತಜ್ಞರು, ಪಿತ್ತಕೋಶ ಸಂಬಂಧಿತ ಸಮಸ್ಯೆಗಳ ತಜ್ಞ ವೈದ್ಯರು ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ರೋಗಗಳಿಗೆ ನುರಿತ ತಜ್ಞ ವೈದ್ಯರುಗಳಿಂದ ತಪಾಸಣೆ ನಡೆಯಿತು. ಪೇಷಂಟ್ ಕೇರ್ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆಯ ನಿರ್ದೇಶಕ ಸೋನಂ ವಾಂಗ್ಯಾಲ್ ಅವರು ಶಿಬಿರದ ಆಯೋಜನೆ ಕುರಿತು ಮಾಹಿತಿ ನೀಡಿದರು. ದೆಹಲಿಯ ಏಮ್ಸ್ ವೈದ್ಯಕೀಯ ಕಾಲೇಜಿನ ನುರಿತ ವೈದ್ಯರಾದ doctor Achala Kumar Srivastav, doctor Umakumar, doctor Rajeshwari Kumari, doctor Chiroma Amit Singh ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ವೈದ್ಯರು ತಪಾಸಣೆ ನಡೆಸಿ ಚಿಕಿತ್ಸೆ ಮತ್ತು ಸಲಹೆ ನೀಡಿದರು. ಪೇಷಂಟ್ ಕೇರ್ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆಯ ಸ್ವಯಂ ಯುವಕರ ತಂಡ ಶಿಬಿರದ ನಿರ್ವಹಣೆಯ ಉಸ್ತುವಾರಿ ವಹಿಸಿಕೊಂಡಿದ್ದರು.
ಅವರು ಆರ್ಗನೈಸ್ ಮಾಡೋದು, ಏಮ್ಸ್ ಅವ್ರನ್ನ ಕರ್ಸಿರೋದು, ಪೂರ್ತಿ ಖರ್ಚು ಅವ್ರದ್ದೇ. ಏಮ್ಸ್ನವರೇ ಮೂವತ್ತು ಜನ doctor specialist.
Yes, my name is Sonam Wangyal. Uh, I have been serving, you know, like vulnerable patients uh, in the year since two thousand twelve. Uh, I find the very medical service is very important for many people, especially for people like Tibetans. You know, many people, they cannot communicate, neither in English nor in Hindi. So we find that uh, those many people, including uh, Indian locals in remote area, we find to access a proper medical facility is lacking. So in the way, we find anyhow important, and then luckily we have been, you know, receiving a very unique support uh, from uh, AIIMS, New Delhi, as well as many monasteries like this, Sera Je. You know, like Therefore, we can organize such camps by inviting many super medical specialists in remote area, and then this can benefit.